ನಮಸ್ತೆ, Vinoda creative channel ಸ್ವಾಗತ. ನೋಡಿ ಬಂಧುಗಳೇ, ಇವತ್ತು ಜೋಳದಿಂದ ಒಂದು ವಿಶೇಷವಾದ ಲಡ್ಡು ಮಾಡೋದನ್ನ ನೋಡ್ಕೊಳ್ಳೋಣ. ಜೋಳ ತುಂಬ ಒಳ್ಳೆಯದು ಆರೋಗ್ಯ ದೃಷ್ಟಿಯಿಂದ. ಒಂದು ಗ್ಲಾಸ್ ಲ ಜೋಳ ತೊಗೊಂಡಿದ್ದೀನಿ ಲಡ್ಡು ಮಾಡೋದಕ್ಕೆ. ಇದನ್ನ ಚಿಕ್ಕ ಉರಿಯಲ್ಲಿ ಅಥವಾ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಈ ಥರ ಹುರ್ಕೋಬೇಕು. ತುಂಬ ಉರಿಬಾರ್ದು, ತುಂಬ ಹುರ್ಕೊಂಡ್ರೆ ಅರಳರಳಾಗಿ ಒಡ್ಕೊಳ್ಳುತ್ತೆ. ಆದ್ದರಿಂದ ಲೈಟಾಗಿ ಒಂದೊಂದು ಚೂರು ಎಲ್ಲಾದರೂ ಒಂದೊಂದು ಅರಳು ಒಡ್ಕೊಳ್ಳೋ ಟೈಮಲ್ಲಿ ಆಫ್ ಮಾಡ್ಕೋಬೇಕು. ಅಲ್ಲಿ ತನಕ ಕೈ ಬಿಡ್ದಂಗೆ ಈ ಥರ ಕೈ ಆಡ್ತಾನೆ ಇರಬೇಕು. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಮೊದಲೇ ಬಂದು ತಲುಪುತ್ತೆ ಬಂಧುಗಳೇ. ಹಾಗೆ ಈ ವಿಡಿಯೋ ಉಪಯುಕ್ತ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆನೂ ಶೇರ್ ಮಾಡ್ಕೊಳ್ಳಿ. ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನೋಡಿ, ಈ ಥರ ಹುರ್ಕೋಬೇಕು. ಅರಳು ಎಲ್ಲಾದರೂ ಅಲ್ಲೊಂದು ಅಲ್ಲೊಂದು ಹೊಡ್ಕೊಳ್ತಾ ಇದೆ ನೋಡಿ. ಈ ಟೈಮಲ್ಲಿ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈಗ ಇದು ಸ್ಟವ್ ಆಫ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ಇದರಲ್ಲಿ ಹೆಚ್ಚಿನದಾಗಿ ನಾರಿನಾಂಶ ಇರೋದ್ರಿಂದ ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು ಬಂಧುಗಳೇ. ಮತ್ತು ಶುಗರ್ ಇರ್ತಕ್ಕಂಥವ್ರು, ಬಿ ಪಿ ಇರ್ತಕ್ಕಂಥವ್ರಿಗೂ ಸಹ ತುಂಬ ಸಹಕಾರಿ ಅಂತ ಹೇಳ್ತಾರೆ. ಮತ್ತು ಕರುಳಿನ ಸಮಸ್ಯೆ ಇರ್ತಕ್ಕಂಥವ್ರು ತಪ್ಪದೇ ಇದನ್ನು ಉಪಯೋಗಿಸ್ತಾರೆ ಬಂಧುಗಳೇ. ಕರುಳಿನ ಸಹ ಕ್ಯಾನ್ಸರನ್ನು ತಡೆಗಟ್ಟೋ ಶಕ್ತಿ ಇದೆ ಜೋಳಕ್ಕೆ ಅಂತ ಹೇಳ್ತಾರೆ. ಆದ್ದರಿಂದ ಯಥೇಚ್ಛವಾಗಿ ಜೋಳನ ನಮ್ಮ ಆಹಾರ ಪದ್ಧತಿಯಲ್ಲಿ ಅಳವಡಿಸ್ಕೊಳ್ಳೋದು ತುಂಬ ಉತ್ತಮ. ತಣ್ಣಗಾಗಿದೆ, ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ನಂತರ ಅದೇ ಬಾಣಲೆಯಲ್ಲೇ ಒಂದು ಇಡೀ ಪೂರ್ತಿ ಕೊಬ್ಬರಿನ, ಒಣ ಕೊಬ್ಬರಿನ ಈ ಥರ ಚಿಕ್ಕ ಚೂರುಗಳಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಾಂದರೆ ನೀವು ತುರಿದು ಬೇಕಾದ್ರೂ ಹಾಕ್ಕೋಬೋದು. ಎಲ್ಲಾದರೂ ತೇವಾಂಶ ಇರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಒಂಚೂರು ಈ ಥರ ಹುರ್ಕೊಳ್ಳೋಣ. ನೋಡಿ, ಲೈಟಾಗಿ ಸ್ವಲ್ಪ ಕೆಂಪಗಾಗಬೇಕು. ಕೊಬ್ಬರಿನೂ ಅಷ್ಟೇ ತುಂಬ ಒಳ್ಳೆಯದು. ಆದ್ದರಿಂದ ರುಚಿಗೆ ರುಚಿನೂ ಹೌದು, ಆರೋಗ್ಯಕ್ಕೆ ಆರೋಗ್ಯನೂ ಹೌದು. ಅದರಿಂದ ಕೊಬ್ಬರಿನೂ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಜೋಳನ ಮೊದಲು ನೈಸಾಗಿ ಮಿಕ್ಸಿ ಮಾಡ್ಕೋಬೇಕು. ಜರಡಿ ಹಿಡಿಯೋ ಅವಶ್ಯಕತೆ ಏನಿಲ್ಲ ಬಂಧುಗಳೇ, ಇದನ್ನು ಹಾಗೇ ಹಾಕ್ಕೋಬೋದು. ಈ ಥರ ನೈಸಾಗಿ ಮಿಕ್ಸಿ ಮಾಡ್ಕೊಂಡಾದಮೇಲೆ ಈಗ ಹುರ್ಕೊಂಡು ಇಟ್ಕೊಂಡಿರ್ತಕ್ಕಂಥ ಕೊಬ್ಬರಿ ಚೂರುಗಳನ್ನ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಕೊಬ್ಬರಿನೂ ಅಷ್ಟೇ ಸ್ವಲ್ಪ ತರಿ ತರಿಯಾಗಿರೋವಾಗಲೇ ಯಾವ ಗ್ಲಾಸಲ್ಲಿ ನಾವು ಜೋಳನ ತೊಗೊಂಡಿದ್ವೋ ಅದೇ ಗ್ಲಾಸ್ ಅಳತೆಯಲ್ಲೇ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲನ ಪುಡಿ ಮಾಡಿ ಈ ಥರ ಹಾಕ್ಕೋಬೇಕು. ಎರಡು ಈ ಥರ ಮಿಕ್ಸ್ ಆಗೋ ತನಕ ಮಿಕ್ಸಿ ಮಾಡ್ಕೊಳ್ಳೋಣ. ನಂತರ ಜೋಳದ ಹಿಟ್ಟು ಇವಾಗ ಏನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನು ಸಹ ಸೇರಿಸ್ಕೊಂಡು ಎಲ್ಲ ಪದಾರ್ಥಗಳು ಬೆರೆಯೋ ಥರ ಒಂದೆರಡು ಸಲ ಹಂಗೆ ಮಿಕ್ಸಿ ಮಾಡಿಕೊಂಡ್ರೆ ಎಲ್ಲ ಬೆರೆತ್ಕೊಳ್ಳುತ್ತೆ ಎಲ್ಲ ಪದಾರ್ಥಗಳೂ. ನೋಡಿ, ಈ ಥರ. ನಂತರ ಒಂದು ಬಾಣಲೆಗೆ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಒಂದು ಐದರಿಂದ ಆರು ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ ಬಂಧುಗಳೇ. ಹಾಕ್ಕೊಂಡು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಹುರ್ಕೋಬೇಕು. ನೋಡಿ, ಈ ಥರ ಗೋಡಂಬಿ ಒಂದು ಹಾಕ್ಕೊಂಡಿದ್ದೀನಿ ನಾನು. ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟನೋ ಅದನ್ನ ಹಾಕ್ಕೋಬೋದು. ನಂತರ ಈ ಥರ ಒಣಖರ್ಜೂರನ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡಿಕೊಂಡು ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಣಖರ್ಜೂರದಲ್ಲಿ ಹೆಚ್ಚಿನದಾಗಿ ಕಬ್ಬಿಣಾಂಶ ಇರೋದ್ರಿಂದ ಅದು ಸಹ ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಜೋಳದಲ್ಲೂ ಸಹ ಕಬ್ಬಿಣಾಂಶ ಹೆಚ್ಚು ಹೆಚ್ಚಿನದಾಗಿರುತ್ತೆ ಬಂಧುಗಳೇ. ರಕ್ತಹೀನತೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ಪ್ರತಿದಿನ ರಂತೆ ಒಂದೊಂದು ಲಡ್ಡು ತಿನ್ನೋದ್ರಿಂದ ಇದು ತುಂಬ ಆರೋಗ್ಯದಲ್ಲಿ ಸುಧಾರಣೆ ಕಂಡ್ಕೋಬೋದು. ಇವಾಗ ಎಲ್ಲ ಬೆರೆಸಿ ಹಿಟ್ಟೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿರ್ತಕ್ಕಂಥ ಎಲ್ಲ ಹಿಟ್ಟನ್ನು ಈ ಥರ ಬೆರೆಸ್ಕೋಬೇಕು. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆಯೂ ಶೇರ್ ಮಾಡ್ಕೊಳ್ಳಿ ಬಂಧುಗಳೇ. ಎಲ್ಲ ಈ ಥರ ಕೈ ಆಡ್ಕೋಬೇಕು. ಎಲ್ಲಾದರೂ ಗಂಟುಗಳೇನಾದ್ರು ಇದ್ದರೆ ಚೆನ್ನಾಗಿ ಬೆರೆತ್ಕೊಳ್ಳುತ್ತೆ. ಆದ್ದರಿಂದ ಈ ಥರ ಎಲ್ಲ ಬೆರೆಸ್ಕೊಂಡು ನಂತರ ನೋಡಿ ಉಂಡೆ ಕಟ್ಟಬೇಕು. ಉಂಡೆ ಕಟ್ಟೋಕ್ಕೆ ಬಂದಿಲ್ಲ ಅಂದರೆ ಇನ್ನೂ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕಟ್ಕೋಬೇಕು ಉಂಡೆಗಳನ್ನ. ತುಪ್ಪ ಧಾರಾಳವಾಗಿ ಹಾಕ್ಕೋಬೇಕು ಬಂಧುಗಳೇ, ಇಲ್ಲ ಅಂದರೆ ಉಂಡೆ ಕಟ್ಕೊಳ್ಳೋಕೆ ಬರೋದಿಲ್ಲ. ನೋಡಿ ಈ ಥರ ಮತ್ತೆ ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕ್ಕೊಂಡು ಉಂಡೆ ಕಟ್ಟೋಕ್ಕೆ ಬರೋ ತನಕನೂ ಹಾಕ್ಕೋಬೇಕಾಗುತ್ತೆ. ತುಪ್ಪ ಇಷ್ಟೇ ಅಂತ ಹೇಳ್ಬಿಟ್ಟು ಹೇಳೋಕ್ಕೆ ಬರೋದಿಲ್ಲ. ಇನ್ನೆಲ್ಲ ಅಳತೆಗಳ ಪ್ರಕಾರನೇ ಮಾಡ್ಕೊಳ್ಳಿ. ನಾನು ಹೇಳಿರ್ತಕ್ಕಂಥ ಅಳತೆಗಳ ಪ್ರಕಾರ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ತ್ಗೂ ತುಂಬ ಒಳ್ಳೆಯದು. ಹಳೆ ಕಾಲದಲ್ಲೆಲ್ಲ ಜೋಳ, ಸಜ್ಜೆ, ನವಣೆ ಎಲ್ಲ ತುಂಬ ಉಪಯೋಗಿಸ್ತಾಯಿದ್ರು. ಇವಾಗ ಆವಾಗಿನ ಕಾಲದವ್ರು ಅಷ್ಟೇ ಗಟ್ಟಿಮುಟ್ಟಾಗಿದ್ದಾರೆ. ಆದರೆ ನಮಗಿವಾಗ ಆ ಥರ ಹಳೆ ಕಾಲದ ಪದ್ಧತಿಗಳ ಅಡುಗೆಗಳು ತಿಂದು ಅಭ್ಯಾಸ ಇಲ್ಲ. ಆದ್ದರಿಂದ ನಮ್ಮ ಆರೋಗ್ಯಗಳಲ್ಲೂ ಏರುಪೇರು ಆಗ್ತಾ ಇರುತ್ತೆ ಬಂಧುಗಳೇ. ಮಕ್ಕಳಿಗೆ ಇವಾಗಿನಿಂದ ಅಭ್ಯಾಸ ಮಾಡಿದ್ರೆ ತುಂಬ ಒಳ್ಳೆಯದು. ನೋಡಿ ಈ ಥರ ಲಡ್ಡುಗಳನ್ನ ಕಟ್ಕೊಂಡ್ರೆ ರುಚಿಯಾದಂತಹ ಜೋಳದ ಲಡ್ಡು ರೆಡಿಯಾಗುತ್ತೆ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.